ಸ್ನೇಹಿತರೆ, ಈ ಕಥೆಯು ಆ ಜನರ ಶೌರ್ಯಗಾಥೆ. ಅವರ ಒಂದು ಪರಿಚಯ ಯಾವುದೋ ಒಂದು ಸೀಮೆ ಸಮುದಾಯದವರೆಗೂ ಸೀಮಿತವಾಗಿಲ್ಲ. ಈ ಅನಂತ ಆಕಾಶದ ಕೆಳಗೆ ಬಯಲು ಆಕಾಶವನ್ನೇ ತಮ್ಮ ಚಪ್ಪರ ಎಂದುಕೊಂಡು, ಭೂಮಿಯ ಪ್ರತಿಯೊಂದು ರಸ್ತೆಯೂ ತಮ್ಮ ಮನೆ ಎಂದುಕೊಂಡವರು. ಈ ಕತೆ ಆ ಬಂಜಾರರದ್ದು. ಅವರ ಹೆಜ್ಜೆ ಎಂದಿಗೂ ನಿಲ್ಲಲಿಲ್ಲ. ಅವರ ಹೃದಯದಲ್ಲಿ ಸ್ವತಂತ್ರ ಸಂಘರ್ಷದ ಜ್ವಾಲಾಮುಖಿ ಉಕ್ಕಿ ಹರಿಯುತ್ತಿತ್ತು. ಅವರೇನು ನಡೆದರೋ ಪ್ರತಿಯೊಂದು ರಸ್ತೆಯೂ ಅವರದ್ದಾಗುತ್ತಾ ಹೋಯಿತು. ಅವರು ನಿಲ್ಲಲಿಲ್ಲ. ಅವರ ಮುಂದೆ ಪ್ರತಿಯೊಂದು ಗಮ್ಯವೂ ಚಿಕ್ಕದಾಗುತ್ತಾ ಹೋಯಿತು. ಸ್ನೇಹಿತರೆ, ಬಂಜಾರರ ಇತಿಹಾಸ ಬರೀ ಒಂದು ಸಮುದಾಯದ ದಾಸ್ತಾನು ಅಲ್ಲ, ಬದಲಿಗೆ ನಮ್ಮೆಲ್ಲರ ಉತ್ಸಾಹದ ಪ್ರತೀಕತೆ. ಸ್ವತಂತ್ರದ ಉತ್ಸಾಹ, ಸಂಘರ್ಷದ ಉತ್ಸಾಹ ಮತ್ತು ಅವರ ಪರಂಪರೆಯನ್ನು ಎಂತಹ ಸಂದರ್ಭದಲ್ಲೂ ಜೀವಂತವಾಗಿಡುವ ಉತ್ಸಾಹ. ಮತ್ತು ಅವರ ಜೀವನವು ಒಂದು ತೆರೆದಿಟ್ಟ ಪುಸ್ತಕದಂತಿತ್ತು. ಅದರಲ್ಲಿ ಅವರ ಪ್ರತಿಯೊಂದು ಹೆಜ್ಜೆಯು ಒಂದು ಹೊಸ ಸಂಘರ್ಷ, ಒಂದು ಹೊಸ ಸಂಚಾರದ ಮೂಲಕ ಒಂದು ಹೊಸ ಅಧ್ಯಾಯದ ಸಾಕ್ಷಿ ಹೇಳುತ್ತಿತ್ತು. ಬಂಜಾರರು ಎಂದಾಕ್ಷಣ ನಮಗೆ ತಿಳಿಯುತ್ತದೆ ಅವರು ವಲಸೆಗಾರರೆಂದು. ಆದರೆ ಅವರ ಪ್ರಾಚೀನ ಪರಂಪರೆಗಳ ಮೂಲಕ ವಿಭಿನ್ನವಾಗಿ ಗುರುತಿಸಲಾದ ಒಂದು ವಿಶೇಷ ಜಾತಿ. ಅದು ಇಡೀ ದೇಶದಲ್ಲೇ ಹರಡಿಕೊಂಡಿದೆ, ತಾಂಡಗಳಾಗಿ ಸಂಘಟಿತವಾಗಿದೆ ಹಾಗೂ ಅವರ ಸ್ವತಂತ್ರ ಜೀವನಯಾಪನ ಸಿದ್ಧಾಂತಗಳ ಮೇಲೆ ನಡೆಯುತ್ತದೆ. ಬಂಜಾರರ ಜೀವನ ಅವರ ಯಾತ್ರೆಯೊಂದಿಗೆ ಉಳಿಯುತ್ತದೆ. ಅವರು ಎಲ್ಲಿಗೆ ಹೋದರೂ ರೀತಿ ರಿವಾಜು, ಅವರ ಪಾರಂಪರಿಕ ವೇಷಭೂಷಣ, ಅವರ ಭಾಷೆ ಮತ್ತು ನೃತ್ಯ ಕಲೆಗಳೊಂದಿಗೆ ವಿಭಿನ್ನವಾಗಿ ಗುರುತಿಸಿಕೊಳ್ಳುತ್ತಾರೆ. ಇದೇ ಕಾರಣಕ್ಕಾಗಿ ಬೇರೆ ಬೇರೆ ರಾಜ್ಯಗಳಲ್ಲಿ ಇವರ ಸ್ಥಿತಿಯು ಬೇರೆ ಬೇರೆಯದ್ದೇ ಆಗಿದೆ. ಸ್ನೇಹಿತರೆ, ಕೆಲ ರಾಜ್ಯಗಳಲ್ಲಿ ಇವರನ್ನು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡವೆಂದು ಗುರುತಿಸಿದರೆ, ಹಾಗೂ ಇನ್ನು ಕೆಲವು ರಾಜ್ಯಗಳಲ್ಲಿ ಇವರನ್ನು ಅಲೆಮಾರಿ ಮತ್ತು ಬುಡಕಟ್ಟು ಜನಾಂಗ ಎಂದು ಗುರುತಿಸಲಾಗುತ್ತದೆ. ಬದಲಿಗೆ ಅವರ ಅಸಲಿ ಪರಿಚಯ ಯಾವುದೇ ಸರ್ಕಾರಿ ಶ್ರೇಣಿಯಲ್ಲಿ ಇಲ್ಲ. ಬದಲಿಗೆ ಅವರ ಸಂಸ್ಕೃತಿ, ಅವರ ಸ್ವತಂತ್ರತೆ, ಗೌರವಶಾಲಿ ಇತಿಹಾಸದೊಂದಿಗೆ ಅವರನ್ನು ಗುರುತಿಸಲಾಗುತ್ತದೆ. ಅವರ ಗೀತೆ, ಅವರ ನೃತ್ಯ, ಅವರ ಪಾರಂಪರಿಕ ವೇಷಭೂಷಣಗಳು ಮತ್ತು ಅವರ ಸಂಘರ್ಷದ ಕಥೆಗಳು ಇವೆಲ್ಲವೂ ಸೇರಿ ಒಂದು ವಿಶೇಷ ಗುರುತನ್ನು ನೀಡುತ್ತವೆ. ಹಾಗೂ ಅದು ಸಮಯದ ಜೊತೆಗೆ ಮತ್ತಷ್ಟು ಗಟ್ಟಿಯಾಗುತ್ತಾ ಹೋಯಿತು. ಸ್ನೇಹಿತರೆ, ಗೋರ್ ಬಂಜಾರರ ಇತಿಹಾಸ ಯಾವುದೇ ಶಾಹಿ ವಿರಾಸತೆಗಿಂತಲೂ ಕಮ್ಮಿ ಇಲ್ಲ. ಸ್ನೇಹಿತರೆ, ಇವರ ಬೇರುಗಳು ಎಷ್ಟು ಆಳವಾಗಿದೆ ಎಂದರೆ ಇವರ ಅಸ್ತಿತ್ವದ ನಿಲುವು ನಮಗೆ ಹರಪ್ಪ ಮತ್ತು ಮೆಹೆಂಜೋದಾರೋ ಸಿಂಧೂ ನಾಗರಿಕತೆಯ ಸಭ್ಯತೆಯವರೆಗೂ ತೆಗೆದುಕೊಂಡು ಹೋಗುತ್ತವೆ. 1921ರಲ್ಲಿ ಹರಪ್ಪ ಮತ್ತು ಮೆಹೆಂಜೋದಾರೋ ಉತ್ಖನನ ಶುರುವಾಯಿತು. ಅದರಿಂದ ಇತಿಹಾಸ ಪುಟಗಳಿಂದ ಎಂತಹದ್ದೊಂದು ರಹಸ್ಯ ಮುಂದೆ ಇಡಲಾಯಿತು ಎಂದರೆ ಅದು ಬಂಜಾರರ ಗುರುತನ್ನು ಮತ್ತಷ್ಟು ಗಟ್ಟಿಗೊಳ್ಳುವಂತೆ ಮಾಡಿತು. ಪರಿಶೋಧನೆಯಿಂದ ಸಿಕ್ಕ ವಾಸ್ತುಕಲೆ, ವ್ಯಾಪಾರಿಕ ವ್ಯವಸ್ಥೆಯಿಂದ ಅದರೊಂದಿಗೆ ಸ್ಪಷ್ಟವಾಗಿದ್ದು ಆ ಕಾಲದ ಪ್ರಮುಖ ವ್ಯಾಪಾರವು ಬಾರ್ಟರ್ ಸಿಸ್ಟಮ್, ವಸ್ತು ವಿನಿಮಯ ಪ್ರಣಾಳಿಕೆ ಆಧಾರವಾಗಿತ್ತು. ಆ ಕಾಲದಲ್ಲಿ ವ್ಯಾಪಾರಿ ಎತ್ತಿನ ಬಂಡಿಯ ಮೇಲೆ ಸಾಮಾನುಗಳನ್ನು ಹೇರಿ ನಗರ ನಗರ, ಹಳ್ಳಿ ಹಳ್ಳಿಗೂ ಸುತ್ತುತ್ತಾ ವ್ಯಾಪಾರ ಮಾಡುತ್ತಿದ್ದರು. ಆ ವ್ಯಾಪಾರಿಗಳು ಬೇರೆ ಯಾರೂ ಅಲ್ಲ, ಬದಲಿಗೆ ಬಂಜಾರ ಲಂಬಾಣಿಗರ ಸಮುದಾಯವಾಗಿತ್ತು. ಸ್ನೇಹಿತರೆ, ಸಮಯ ಬದಲಾಯಿತು, ಅಧಿಕಾರ ಬದಲಾಯಿತು, ಸಮಾಜದ ರೀತಿ ನೀತಿಗಳು ಬದಲಾದವು. ಆದರೆ ಗೋರ್ ಬಂಜಾರರ ಜೀವನ ಸಂಘರ್ಷ ಹಾಗೆ ದೃಢವಾಗಿ ಉಳಿಯಿತು. ಇವರು ಆ ಪ್ರಾಚೀನ ಸಂಸ್ಕೃತಿಯ ಸಂಘರ್ಷದ ಸಜೀವ ಅವಶೇಷಗಳಾಗಿದ್ದು, ಇವರ ಹೆಗಲಿನ ಮೇಲೆ ಆ ಕಾಲದ ವ್ಯಾಪಾರಿಕ ಸಂಘಟಿತ ಅರ್ಥವ್ಯವಸ್ಥೆ ನೆಲೆಗೊಂಡಿತ್ತು. ಇವರ ಅಸ್ತಿತ್ವ ಅಳಿಸಲು ಸಾಧ್ಯವೇ ಇಲ್ಲ.
ಇತಿಹಾಸವೇ ಅವರ ಸಾಕ್ಷಿ ಹೇಳುತ್ತದೆ. ಬಂಜಾರರ ಇತಿಹಾಸ ಬರೀ ಅವರ ಸಂಚಾರದವರೆಗೂ ಸೀಮಿತವಲ್ಲ, ಬದಲಿಗೆ ಅವರ ಹೆಸರಿನೊಳಗಡೆ ಅಂತಹದ್ದೊಂದು ರಹಸ್ಯ ಅಡಗಿ ಕೂತಿದೆ. ಪ್ರಾಚೀನ ಕಾಲದಲ್ಲಿ ಅವರೇನು ವ್ಯಾಪಾರ ಮಾಡುತ್ತಿದ್ದರೋ ಅವರಿಗೆ ವಾಣಿಜ್ಯ ಎಂದು ಕರೆಯುತ್ತಿದ್ದರು. ಅದರ ಅರ್ಥ ವ್ಯಾಪಾರಿ ಎಂದು. ಸಮಯದ ಜೊತೆಗೆ ಆ ಶಬ್ದವು ಅಲೆಮಾರಿಗಳಾದ ಕಾರಣಕ್ಕೆ ಬಂಜಾರ ಎಂದು ಬದಲಾಯಿತು. ಈಗಲೂ ಬಂಜಾರ ಸ್ತ್ರೀಯರ ಉಡುಪುಗಳು, ವೇಷಭೂಷಣಗಳನ್ನು ಗಮನಿಸಿದರೆ ಕನ್ನಡಿ ಕಬ್ಬಿಣಗಳಿಂದ ಮಾಡಲಾದ ಆಭರಣ, ರಂಗು ರಂಗಾದ ಬಟ್ಟೆಗಳು, ಈಗಲೂ ಅವರಲ್ಲಿ ಸಿಂಧೂ ಸಭ್ಯತೆಯ ಲಕ್ಷಣಗಳು ಕಾಣಸಿಗುತ್ತವೆ. ಇದು ಬರೀ ಅಲಂಕಾರವಲ್ಲ, ಅವರ ಸಂಸ್ಕೃತಿಯ ಅಮರ ಪರಿಚಯ. ಈ ಸಂಸ್ಕೃತಿಯನ್ನು ಅವರು ಸಾವಿರಾರು ವರ್ಷಗಳಿಂದ ಪಾಲಿಸಿಕೊಂಡು ಬಂದಿದ್ದಾರೆ. ಬಂಜಾರ ಸಮುದಾಯ ಬರೀ ಅಲೆಮಾರಿಗಳು ಮಾತ್ರವಲ್ಲ ಸ್ನೇಹಿತರೆ, ಭಾರತ ದೇಶದ ವಾಣಿಜ್ಯ ವ್ಯಾಪಾರದಲ್ಲಿ ತೊಡಗಿ ದೇಶದ ಆರ್ಥಿಕತೆಯಾಗಿದ್ದವರು. ಪ್ರಾಚೀನ ಕಾಲದಿಂದ ಮಧ್ಯಯುಗದವರೆಗೂ ಯಾತ್ರೆ ಮತ್ತು ವ್ಯಾಪಾರ ಅವರ ಪರಿಚಯವಾಗಿತ್ತು. ಅವರು ವಸ್ತು ಮತ್ತು ಧಾನ್ಯಗಳನ್ನು ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಸಾಗಿಸಲು ನಿಪುಣರಾಗಿದ್ದರು. ಅವರ ತಾಂಡೆಗಳಲ್ಲಿ ಲಕ್ಷಗಟ್ಟಲೆ ಎತ್ತುಗಳಿದ್ದವು. ಅವರು ಸಾಗಿದರೆ ಯಾವುದೋ ವಿಶಾಲ ಸಾಮ್ರಾಜ್ಯದ ಸೈನ್ಯದಂತೆ ಕಾಣುತ್ತಿತ್ತು. ಹಾಗಂತ ಇವರು ಪ್ರಯಾಣಿಕರಷ್ಟೇ ಅಲ್ಲ, ಜೀವನಕ್ಕೆ ಬೇಕಾದ ಮುಖ್ಯ ವಸ್ತುಗಳನ್ನು ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಸಾಗಿಸುವ ಆಧಾರ ಸ್ತಂಭವಾಗಿದ್ದವರು. ಇವರು ತಮ್ಮೊಂದಿಗೆ ದವಸ ಧಾನ್ಯಗಳ ಜೊತೆಗೆ ಅನ್ಯ ಪ್ರಮುಖ ವಸ್ತುಗಳನ್ನು ಸಾಗಿಸುತ್ತಿದ್ದರು. ಆದರೆ ಅವರ ಮತ್ತೊಂದು ಪ್ರಮುಖ ಪಾತ್ರವಿತ್ತು ಉಪ್ಪಿನ ವ್ಯಾಪಾರದಲ್ಲಿ. ಉಪ್ಪು ಇವರಿಗೆ ರುಚಿ ಮಾತ್ರವಲ್ಲದೆ ಜೀವನದ ಆಧಾರವಾಗಿತ್ತು. ಅಂದರೆ ಇವರ ಪರಿಚಯ ಉಪ್ಪಿನ ವ್ಯಾಪಾರದೊಂದಿಗೆ ಎಷ್ಟು ಆಳವಾಗಿ ಹೊಂದಿಕೊಂಡಿದೆ ಎಂದರೆ ಅವರನ್ನ ಲವಣ್ ಅಥವಾ ಉಪ್ಪಿನವರು ಎಂದು ಕರೆಯುತ್ತಿದ್ದರು. ಇದೇ ಶಬ್ದ ಮುಂದೆ ಲಂಬಾಣಿ ಆಯಿತು. ಇದರಿಂದ ಮತ್ತೊಂದು ಹೆಸರಿನಿಂದ ಗುರುತಿಸಲಾಯಿತು, ಅದೇ ಲಂಬಾಣಿ ಬಂಜಾರ. ಹಾಗಂತ ಇವರು ರಸ್ತೆಯ ಸೀಮಿತ ಮಾತ್ರವಾಗಿರಲಿಲ್ಲ ಸ್ನೇಹಿತರೆ. ಆ ಕಾಲದಲ್ಲಿ ದೇಶದ ಅರ್ಥವ್ಯವಸ್ಥೆ ಅವರ ಕೈಯಲ್ಲಿತ್ತು. ಅವರ ಒಂದೊಂದು ಹೆಜ್ಜೆ, ಒಂದೊಂದು ತಾಂಡೆ ಇತಿಹಾಸ ಪುಟಗಳಲ್ಲಿ ಸುವರ್ಣ ಅಧ್ಯಾಯ ದಾಖಲಿಸುತ್ತಾ ಹೋಯಿತು. ಇವರು ಒಂದೆಡೆ ನಿಲ್ಲದೆ ದೇಶದ ಮೂಲೆ ಮೂಲೆಗೆ ಸಂಚಾರ ನಡೆಸಿದರು. ಅವರು ಹೋದ ಹೊಸ ಜಾಗವನ್ನೇ ತಮ್ಮ ನಿವಾಸ ಸ್ಥಾನವನ್ನಾಗಿ ಮಾಡಿಕೊಂಡು ಜೀವನ ನಡೆಸುತ್ತಿದ್ದರು. ಇವರು ತಮ್ಮನ್ನು ಮಹಾರಾಣಾ ಪ್ರತಾಪ ಸಿಂಹನ ವಂಶಸ್ಥರು ಎಂದು ಹೇಳಿಕೊಳ್ಳುತ್ತಾರೆ. ಅವರ ರಕ್ತದಲ್ಲಿ ಅದೇ ವೀರತೆ, ಅದೇ ಸ್ವಾಭಿಮಾನ, ಅದೇ ಉತ್ಸಾಹ ಈಗಲೂ ತುಂಬಿಕೊಂಡಿದೆ. ಯಾತ್ರೆಯ ಸಂಚಾರದಲ್ಲಿ ಬೇರೆ ಬೇರೆ ಜನರು ಸಿಕ್ಕರು ಬೇರೆ ಬೇರೆ ಭಾಷೆಯೊಂದಿಗೆ ಜೋಡಣೆಗೊಂಡು ಅದರಿಂದ ಅವರ ಒಂದು ವಿಶಿಷ್ಟ ಸಮೃದ್ಧಿಯ ಸಂಸ್ಕೃತಿಯಾಯಿತು. ಅವರ ಪ್ರತಿಯೊಂದು ಗೀತೆ, ಪರಂಪರೆ, ಭಾಷೆ ಎಲ್ಲವೂ ವಿವಿಧಗಳ ಸಂಗಮವಾಗಿದೆ. 1396ನೇ ಇಸ್ವಿಯಲ್ಲಿ ಭಾರತದ ಮೇಲೆ ಭಯಂಕರ ಬರಗಾಲ ಬೀರಿತು. ದೇಶದ ನಾಲ್ಕು ಕಡೆ ಹಸಿವಿನಿಂದ ಬಳಲುತ್ತಿರುವ ಜನರು, ಒಣಗಿ ಕರಕಲಾಗಿರುವ ಭೂಮಿ, ಜನರಲ್ಲಿ ಮರಣದ ಸಂಕೇತ ಆವರಿಸಿತ್ತು. ಲಕ್ಷಗಟ್ಟಲೆ ಜನರು ಅನ್ನಕ್ಕಾಗಿ ಪರದಾಡುತ್ತಿರುವಾಗ ಆ ಸಮಯದಲ್ಲಿ ಬಂಜಾರರು ಇತಿಹಾಸವನ್ನೇ ರಚಿಸಿದರು. ಅವರು ನೇಪಾಳ್, ಚೀನಾ, ಟಿಬೆಟ್, ಇರಾನ್, ಕಾಬೂಲ್ಗಳಂತಹ ದೂರದ ದೇಶಗಳ ಪ್ರಾಂತ್ಯಗಳಿಂದ ದವಸ ಧಾನ್ಯಗಳನ್ನು ತಂದು ಭಾರತದಲ್ಲಿ ಹಸುವಿನಿಂದ ಪರದಾಡುತ್ತಿದ್ದ ಜನರಿಗೆ ಹಂಚಿದರು.
ಇವರು ಬರೀ ವ್ಯಾಪಾರಿಗಳಾಗಿ ಬಂದವರಲ್ಲ, ಹಸಿದವರ ಪಾಲಿಗೆ ಸಂಜೀವಿನಿಯಾಗಿ ಬಂದವರು. ಇಂತಹ ಮಾನವತ್ವದ ಸೇವೆಗಳಿಂದಾಗಿ ಅವರಿಗೆ ಬಹಳಷ್ಟು ಸನ್ಮಾನಿಸಲಾಯಿತು. ಜನರು ಅವರ ದಯೆ, ವೀರತ್ವ, ಸಮೃದ್ಧಿಯನ್ನು ಮೆಚ್ಚಿ ಸನ್ಮಾನಿಸುತ್ತಿದ್ದರು. ಸ್ನೇಹಿತರೆ, ಅವರ ಪ್ರತಿಷ್ಠತೆ ಎಷ್ಟೊಂದು ಬೆಳೆಯಿತು ಎಂದರೆ ಜನರು ಅವರ ಶೌರ್ಯವನ್ನು ಹಾಡುಗಳ ಮೂಲಕ ಹೊಗಳಲು ಪ್ರಾರಂಭಿಸಿದರು. ಅವರು ಬರೀ ವ್ಯಾಪಾರಸ್ಥರಷ್ಟೇ ಅಲ್ಲ ಸ್ನೇಹಿತರೆ, ಒಬ್ಬೊಬ್ಬರು ಯೋಧರಾಗಿ ಹೋರಾಡಬಲ್ಲ ರಕ್ಷಕರಾಗಿದ್ದರು. ಮೊಘಲರ ಆಳ್ವಿಕೆಯ ಸಮಯದಲ್ಲಿ ಇವರು ಹೆಚ್ಚಿನ ಸಂಖ್ಯೆಯಲ್ಲಿ ರಾಜಸ್ಥಾನದಿಂದ ಮಹಾರಾಷ್ಟ್ರದ ಕಡೆಗೆ ವಲಸೆ ಬಂದರು. ಇವರು ಬರೀ ಅಲೆಮಾರಿಗಳಾಗಿರದೆ ದೇಶದ ಮೂಲೆ ಮೂಲೆಗಳಲ್ಲಿ ಸಂಚರಿಸಿದ ಧೈರ್ಯಶಾಲಿಗಳಾಗಿದ್ದರು. ಅವರು ಭಾರತದ ಆರ್ಥಿಕತೆಯ ನಾಡಿಮಿಡಿತವನ್ನು ಅರ್ಥ ಮಾಡಿಕೊಂಡಿದ್ದರು.